ಹೌದು, ಪ್ರಚಾರ ಮಾಡಿದೀವಿ. ಎಲ್ಲ ನಮ್ಮ ಗೆಲುವಿಗೆ ಶ್ರಮಿಸಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದ ಅಂತ ತಿಳಿಸ್ತೀನಿ.
ಎಲ್ಲ ಮತದಾರರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು, ನಮ್ಮ ಮಾಜಿ ಪ್ರಧಾನಿಗಳ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರು ಹಾಗೂ ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷರ ವಿಜಯೇಂದ್ರ ಅವರು ಹಾಗೂ ನಿಸರ್ಗ ನಾರಾಯಣ ಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರು ತಗೊಂಡಂಥ ನಿರ್ಧಾರಗಳನ್ನ ತಾಲೂಕಿನ ಶಾಸಕರಾದಂಥ ಧೀರಜ್ ಮುನಿರಾಜು ಅವರು ಹಾಗೂ ನಮ್ಮ ನಿಕಟಪೂರ್ವ ಶಾಸಕರಾದಂಥ ಮುನೇಗೌಡ, ಜಿಲ್ಲಾಧ್ಯಕ್ಷರಾದ ಮುನೇಗೌಡ ಅವರು ಇಬ್ಬರು ಪಾಲನೆ ಮಾಡ್ತಾ ನಮ್ಮನ್ನು ಎನ್ ಡಿ ಎ ಮೈತ್ರಿಕೂಟವನ್ನಾಗಿ ಮಾಡಿ ಅಭ್ಯರ್ಥಿಗಳ ಗೊಂದಲ ಇದ್ದರೂ ಕೂಡ ಒಂದು ಗೊಂದಲ ಬಗೆಹರಿಸಿ ನಾಲ್ಕು ನಾಲ್ಕು ಅಭ್ಯರ್ಥಿಗಳು ಅಂತ ನಮ್ಮನ್ನು ತೀರ್ಮಾನ ಮಾಡಿ ಇವತ್ತೇನು ಕಣಕ್ಕಿಳಿಸಿದ್ರು. ಇವತ್ತು ನಾವು ಅತ್ಯಧಿಕ ಮತಗಳಿಂದ ಸಾಕಷ್ಟು ಈ ಎನ್ ಡಿ ಎಗೆ ತಾಲೂಕಿನ ಜನತೆ ಹಾಗೂ ತೂಬಗೆರೆ ಹೋಬಳಿ ಜನತೆ ಪೂರಕವಾಗಿ ಬೆಂಬಲ ಕೊಟ್ಟಿದೆ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಸೊಸೈಟಿಯ ಸೊಸೈಟಿಯ ಅಭಿವೃದ್ಧಿಗಾಗಿ ನಾನು ಶ್ರಮಿಸ್ತೀವಿ. ಈ ಐದು ಜನ ಒಗ್ಗಟ್ಟಾಗಿದ್ದು ಸೊಸೈಟಿಯ ಅಭಿವೃದ್ಧಿಗಾಗಿ ಶ್ರಮ ಪಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀವಿ.